ಸುಮಾ,
ಅಣ್ಣ.
ಕುಮಾರ್ ಹೊರಟೋದ್ನೇನಮ್ಮ?
ಹ್ಞೂ ಅಣ್ಣ, ಅರ್ಜೆಂಟ್ ಕೆಲಸ ಇತ್ತು ಅಂತ ಕುಮಾರಣ್ಣ ಹೊರಟೋದ.
ಸುಮಾ, ಕುಮಾರ್ ನನ್ನ ಇನ್ನೂ ಅರ್ಥ ಮಾಡ್ಕೊಂಡಿಲ್ಲ ಕಣಮ್ಮ. ನಾ ಇಷ್ಟೆಲ್ಲ ಮಾಡಿದ್ದು ಈ ನನ್ನ ಒಡ ಹುಟ್ಟಿದ ತಂಗಿ ಸುಖವಾಗಿರ್ಬೇಕಂತ ಆಸೆ ಪಟ್ಟೆ ವಿನಃ ಬೇರೇನೂ ಇಲ್ಲ. ನೋಡಮ್ಮ ಸತ್ಯರಾಜ್, ಇವರು ತುಂಬ ಒಳ್ಳೆಯವರಮ್ಮ. ನಿನ್ನನ್ನ ತುಂಬ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ನೀನು ಅಳಬಾರ್ದು. ಆಮೇಲೆ ನನ್ನ ಗಂಡ ಆಗರ್ಭ ಶ್ರೀಮಂತ ಅಂತ ನಮ್ಮನ್ನು ಮರ್ತ್ಬಿಟ್ಟು ಯಾಕೆ ಜೋಕೆ?
ಅಣ್ಣ, ಮನುಷ್ಯನಿಗೆ ಬೇಕಾಗಿರೋದು ಹಣ ಅಂತಸ್ತಲ್ಲ ಅಣ್ಣ, ಪ್ರೀತಿ, ವಿಶ್ವಾಸ. ಈ ನನ್ನ ಅಣ್ಣಂದಿರ್ಗೆ ನಾನು ಉಸಿರಾಗಿಟ್ಕೊಂಡಿರುವಾಗ ನಾನು ಮರಿಬೇಕು ಅಂದರೆ ಈ ದೇಹದಲ್ಲಿ ಉಸಿರು ನಿಂತೋಗ್ಬಿಡ್ಬೇಕು ಅಣ್ಣ.
ಸುಮಾ, ಏನು ಏನು ತಮಾಷೆಗೆ ಹೇಳ್ತಿ, ಅದಕ್ಕೆ ಇಷ್ಟೊಂದು ಸೀರಿಯಸ್ ಆಗ್ಬಿಡದ? ನೋಡಮ್ಮ, ನೀನು ನನ್ನ ಬಂಗಾರದ ಕಣಮ್ಮ. ನೀನು ಎಲ್ಲರ ಬಾಯಲ್ಲಿ ಸಿಹಿ ಬೆಲ್ಲವಾಗಿ ಸುಖ ಸಂತೋಷದಿಂದ ಬಾಳ್ಬೇಕನ್ನೋದೇ ನನ್ನ ಆಸೆ ಅಮ್ಮ.
ನಿನ್ನ ಆಸೆ ಅಂತೇನೆ ಬಾಳ್ತಿ ಬದುಕ್ತೀನಿ ಅಣ್ಣ. ಹುಟ್ಟಿದ ಈ ಮನೆಗೂ ಮೆಟ್ಟೋ ಆ ಮನೆಗೂ ಕೀರ್ತಿ ತರೋ ಹೆಣ್ಣಾಗಿ ಒಳ್ಳೆ ಹೆಸರು ತಂದೋಗಿ ಅಣ್ಣ, ಬರ್ತೀನಿ ಅಣ್ಣ. ಅಣ್ಣ, ಈ ನಿನ್ ತಂಗಿ ಯಾವಾಗ್ಲೂ ಮುತ್ತೈದೆ ಆಗಿರ್ಲಿ ಅಂತ ಆಶೀರ್ವಾದ ಮಾಡಣ್ಣ.
ಹುಟ್ಟಿದ ಮನೆಗೂ ಮೆಟ್ಟಿದ ಮನೆಗೂ ಬೆಳಕಾಗಿ ಬಾಳು ಮಗಳೇ, ಸತಿ ಸಂಸಾರದ ಜ್ಯೋತಿಯಾಗಿ.
ತಂಗಿ, ನಿತ್ಯ ಮುತ್ತೈದೆಯಾಗಿ ನಿನ್ನ ಗಂಡನ ಜೊತೆ ಸುಖ ಸಂತೋಷದಿಂದ ಬಾಳಮ್ಮ. ಆ ದೇವ್ರ ನಿನ್ಗೆ ಒಳ್ಳೇದು ಮಾಡಲಿ. ಹೇಳಮ್ಮ.
ಸತ್ಯರಾಜ್,
ದಿನೇಶ್,
ಈ ನನ್ನ ತಂಗಿನ ನನ್ನ ಕೈಲಾದ ಮಟ್ಟಿಗೆ ಸಾಕಿ ಬೆಳೆಸಿ ನಿಮ್ಮ ಹೊಸಕ್ ಬರ್ತಾ ಇದೀನಿ. ಈ ನನ್ನ ತಂಗಿನ ಚೆನ್ನಾಗಿ ನೋಡ್ಕೊಳ್ಳಿ.
ದಿನೇಶ್, ನೀವೇನು ತಲೆ ಕೆಡಿಸ್ಕೋಬೇಡಿ ದಿನೇಶ್. ಈ ನಿಮ್ ತಂಗಿ ನಿಮಗ್ ತಂಗಿ ಮಾತ್ರ ಅಷ್ಟೇ. ಇನ್ ಮುಂದೆ ಇವಳು ನಮ್ಮ ಮನೆ ಬೆಳಗೋಕ್ ಬರ್ತಾ ಇರೋ ಭಾಗ್ಯಲಕ್ಷ್ಮಿ. ಈ ನನ್ನ ಭಾಗ್ಯಲಕ್ಷ್ಮಿನ ಈ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತೀನಿ. ನೀವೇನು ತಲೆ ಕೆಡಿಸ್ಕೋಬೇಡಿ ದಿನೇಶ್.
ಅಣ್ಣ ನೋಡು, ಯಾವಾಗ್ಲೂ ಈ ತಂಗಿ ಬಗ್ಗೆ ಯೋಚನೆ ಮಾಡಿದ್ ಸಾಕು. ನಿನಗೂ ಸಂಸಾರ ಇದೆ, ಇನ್ ಮುಂದೆ ಜ್ಯೋತಿ ಬಗ್ಗೆ ಯೋಚನೆ ಮಾಡು, ನಿನ್ ಸಂಸಾರದ ಕಡೆ ಗಮನ ಕೊಡು, ಸರಿನಾ?
ಆಗ್ಲಮ್ಮ, ನೀನು ಹೇಳ್ದಾಗೆ ಆಗ್ಲಿ. ಆಯ್ತು, ಹೋಗಿ ಬಾ ತಂಗಿ, ಹೋಗಿ.
ಹಾ ದಿನೇಶ್, ನನಗೆ 12:30ಗೆ ಕ್ಲೈಂಟ್ ಮೀಟಿಂಗ್ ಇದೆ. ನೀವೀಗ ಪರ್ಮಿಷನ್ ಕೊಟ್ರೆ ನಾನು ಸುಮ್ಮನೆ ಕರ್ಕೊಂಡು ಹೊರಡ್ತೀನಿ.
ಆಯ್ತು, ಹೋಗ್ಬಾ. ಸುಮಾ.